ಆತ್ಮೀಯ ವೀಕ್ಷಕರೇ, ಸಕಲವೂ ಸನ್ಮಂಗಳವಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಈ ವಿಡಿಯೋದಲ್ಲಿ ಜನ್ಮ ಸಂಖ್ಯೆ ಆರರ ಗುಣ ಸ್ವಭಾವವನ್ನು ತಿಳಿಸ್ತೀನಿ. ಯಾವುದೇ ತಿಂಗಳಿನ ಆರು, ಹದಿನೈದು ಹಾಗೂ ಇಪ್ಪತ್ನಾಲ್ಕನೇ ತಾರೀಕಿನಂದು ಜನಿಸಿದವರ ಜನ್ಮ ಸಂಖ್ಯೆ ಆರು ಆಗುತ್ತೆ. ಇವರ ಅಧಿಪತಿ ಶುಕ್ರ. ಬಹಳ ಆಕರ್ಷಕವಾದ ವ್ಯಕ್ತಿತ್ವ ಇವರದ್ದು. ಸಿನಿಮಾ, ಫ್ಯಾಷನ್ ಡಿಸೈನಿಂಗ್, ಸೌಂದರ್ಯವರ್ಧಕ ಕ್ಷೇತ್ರ ಇಂಥ ಕಡೆ ಇವರನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಕಾಣಬಹುದು. ಅಷ್ಟೇ ಅಲ್ಲ, ಷೇರು ಮಾರುಕಟ್ಟೆಯಲ್ಲಿ ಒಳ್ಳೆಯ ಹಣ, ಹೆಸರು ಮಾಡಬೇಕೆಂದ್ರೂ ಕೂಡ ಶುಕ್ರನ ಅನುಗ್ರಹ ಬಹಳ ಮುಖ್ಯವಾಗುತ್ತೆ. ಇವರ ಕಡೆಗೆ ಜನರು ಬಹಳ ಬೇಗ ಆಕರ್ಷಿತರಾಗ್ತಾರೆ. ವಿಲಾಸಿ ವಸ್ತುಗಳನ್ನು ಸೂಚಿಸುವ ಶುಕ್ರ ಗ್ರಹವು ಇವರಿಗೆ ವಾಹನ ಸೌಖ್ಯವನ್ನ ದೊರಕಿಸಿಕೊಡುವಲ್ಲಿ ಪ್ರಮುಖ ಪಾತ್ರ ವಹಿಸುವುದನ್ನು ಕಾಣಬಹುದು. ಶುಕ್ರನ ಪ್ರಭಾವ ಇರುವ ಪುರುಷರಿಗೆ ಸ್ತ್ರೀಯರ ಜೊತೆಗಿನ ಸ್ನೇಹ ಹೆಚ್ಚಾಗಿರುತ್ತೆ. ಆದರೆ ಇವರಿಗೊಂದು ಅಹಂಕಾರ ಸದಾ ತೊಂದರೆ ಕೊಡ್ತಾನೆ ಇರುತ್ತೆ. ತಾನು ಸಾಧಿಸಲು ಸಾಧ್ಯವಿಲ್ಲದ ಕೆಲಸ ಯಾವುದೂ ಇಲ್ಲ ಅನ್ನೋ ಮನಸ್ಥಿತಿಯ ಕಾರಣಕ್ಕೆ ಆಗಾಗ ಹಣಕಾಸು ವಿಚಾರದಲ್ಲಿ ಪೆಟ್ಟನ್ನ ತಿಂತಾರೆ. ಅಷ್ಟೇ ಬೇಗ ಚೇತರಿಸ್ಕೊಂಡು ಬಿಡ್ತಾರೆ. ತುಂಬಾ ಎತ್ತರದ ಹುದ್ದೆಗಳನ್ನು ತಲುಪಲು ಇವರ ಮನಸ್ಸು ಸದಾ ಹಂಬಲಿಸ್ತಾ ಇರುತ್ತೆ. ಅಧಿಕಾರ ಮತ್ತು ಹಣ ಇವರ ಆಕರ್ಷಣೆಯಾಗಿರುತ್ತೆ. ಇದರ ಸಲುವಾಗಿ ಕೈಗೊಳ್ಳುವ ಇವರ ನಿರ್ಧಾರಗಳು ಸ್ವಾರ್ಥಿ ಎನಿಸಿಕೊಳ್ಳುವಂತೆ ಮಾಡುತ್ತೆ. ಆದರೆ ಆ ಬಗ್ಗೆ ಇವರು ಸ್ವಲ್ಪ ಕೂಡ ವಿಚಲಿತರಾಗೋದಿಲ್ಲ. ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ವಿಚಾರದಲ್ಲಿ ತುಂಬಾ ಎತ್ತರಕ್ಕೆ ತಲುಪಿಕೊಳ್ಳುವ ಇವರು ತಮ್ಮ ಕೆಲ ಧೋರಣೆ ಅಥವಾ ಅಭ್ಯಾಸದಿಂದ ಜೀವನದಲ್ಲಿ ಒಮ್ಮೆಯಾದರೂ ತಳವನ್ನ ಕಾಣುವಂತಹ ಸನ್ನಿವೇಶ ಎದುರಾಗುತ್ತೆ. ಆರೋಗ್ಯದ ವಿಚಾರಕ್ಕೆ ಬಂದಲ್ಲಿ ಗುಪ್ತಾಂಗ ಸಮಸ್ಯೆಗಳು ಇವರನ್ನ ಹೆಚ್ಚಿನ ಪಕ್ಷ ಕಾಡುತ್ತವೆ. ಸಾಧ್ಯವಾದಷ್ಟು ತಮ್ಮ ಈಗೋನ ಬಿಟ್ಟಲ್ಲಿ ಸಮಸ್ಯೆಗಳು ಕಡಿಮೆ ಇರುತ್ತೆ. ಲಕ್ಸುರಿ ವಸ್ತುಗಳು, ಒಡವೆ, ವಸ್ತು, ಆಭರಣ, ವಾಹನಗಳ ಬಗ್ಗೆ ಇವರಿಗೆ ವಿಪರೀತ ಆಕರ್ಷಣೆ ಇರುತ್ತೆ. ಮನುಷ್ಯರಿಗಿಂತ ವಸ್ತುಗಳಿಗೆ ಆದ್ಯತೆ ನೀಡ್ತಾರೆ ಅಂತ ಸ್ನೇಹಿತರು ಇವರ ಬಗ್ಗೆ ದೂರ್ತಿರ್ತಾರೆ. ಈ ಪೈಕಿ ಹದಿನೈದನೇ ತಾರೀಕಿನಂದು ಹುಟ್ಟಿದವರ ಮೇಲೆ ರವಿ, ಬುಧ ಹಾಗೂ ಶುಕ್ರನ ಪ್ರಭಾವ ಇದ್ರೆ, ಇಪ್ಪತ್ನಾಲ್ಕನೇ ತಾರೀಕು ಹುಟ್ಟಿದವರಿಗೆ ಚಂದ್ರ, ರಾಹು ಹಾಗೂ ಶುಕ್ರ ಈ ಮೂರು ಗ್ರಹದ ಪ್ರಭಾವ ಇರುತ್ತೆ. ಈ ಪೈಕಿ ಶುಕ್ರನ ಸಂಪೂರ್ಣ ಪ್ರಭಾವ ನೋಡಬೇಕು ಅಂದಲ್ಲಿ ಆರನೇ ತಾರೀಕಿನವರನ್ನ ನೋಡಬಹುದು. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋ ಮೂಲಕ Kannada astrology ಯ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ.